ನಮ್ಮ ಜೊತೆಗ ಸಿಎಂ ಕಾನೂನು ಸಲಹೆಗಾರರಾದಂತಹ ಎ.ಎಸ್. ಪೊನ್ನಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಸಿಎಂ ವಿಚಾರವಾಗಿ ವಾದ ಪ್ರತಿವಾದ ನಡೀತೆ, ಮೊದಲಿಗೆ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇವತ್ತಿನ ವಾದಕ್ಕೆ ಎಲ್ಲ ರೀತಿಯಾದಂಥ ತಯಾರಿಯನ್ನು, ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಹಿರಿಯ ವಕೀಲರು, ಸರ್ವೋಚ್ಚ ನ್ಯಾಯಾಲಯದ ವಕೀಲರಾದಂಥ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ಆಗಮಿಸಿದ್ದಾರೆ. ಅವರ ಜೊತೆಗೆ ಕರ್ನಾಟಕದ ಹಿರಿಯ ವಕೀಲರಾದಂಥ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಕೂಡ ಮಾನ್ಯ ಸಿದ್ದರಾಮಯ್ಯನವರ ಪರ ವಾದವನ್ನು ಮಂಡಿಸಲಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳು, ನಮ್ಮ ನ್ಯಾಯಾಲಯದ ತೀರ್ಪು, ಕಾನೂನು, ಫ್ಯಾಕ್ಟ್ಸು ಎಲ್ಲವನ್ನು ಕೂಡ ನಾವು ಸರಿಯಾಗಿ ಅಧ್ಯಯನವನ್ನು ಮಾಡಿ ಇವತ್ತು ವಾದವನ್ನು ಮಂಡನೆ ಮಾಡಲಿಕ್ಕೆ ತಯಾರಾಗಿದ್ದೇವೆ. ನ್ಯಾಯಾಲಯ ಕಳೆದ ಬಾರಿ ನಡೆದಂಥ ವಿಚಾರಣೆಯಲ್ಲಿ ಎಲ್ಲ ಪ್ರತಿವಾದಿಗಳು ತಮ್ಮ ಉತ್ತರವನ್ನು ನೀಡಿ, ಆಮೇಲೆ ಉತ್ತರವನ್ನು ನೀಡಿದ ನಂತರ ಪ್ಲೀಡಿಂಗ್ಸ್ ಕಂಪ್ಲೀಟ್ ಆಗಿದ ಮೇಲೆ ನಾನು ವಿಚಾರಣೆ ಕೈಗೊಳ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಇವತ್ತು ಪ್ರತಿವಾದಿಗಳು 3 ಮತ್ತು 4 ಅವರ ಉತ್ತರ, ಲಿಖಿತವಾದಂಥ ಉತ್ತರ ಮತ್ತು ಲಿಖಿತವಾದಂಥ ಆಕ್ಷೇಪಣವನ್ನು ಕೊಟ್ಟಿದ್ದಾರೆ. 5ನೇ ಅವರು ಕೊಟ್ಟಿಲ್ಲ ಮತ್ತು ಮಾನ್ಯ ರಾಜ್ಯಪಾಲರು ಕೂಡ ಕೊಟ್ಟಿಲ್ಲ. ಅಂದರೆ ರಾಜ್ಯಪಾಲರು ಸಾಂವಿಧಾನಿಕವಾದಂಥ ಒಬ್ಬ ಹುದ್ದೆ, ಅವ್ರು ಕೊಡಬೇಕು ಅಂತ ಇಲ್ಲ, ಅವ್ರು ಕೊಡದೇನೂ ಕೂಡ ವಾದವನ್ನು ಮಾಡ್ಬೋದು. ಅದರಿಂದ ಇವತ್ತು ನ್ಯಾಯಾಲಯದಲ್ಲಿ ಏನಾಗ್ತದೆ ಅಂತ ನಾವು ಕಾದು ನೋಡಬೇಕಾಗುತ್ತೆ.
ಸರ್, ಈಗ ರಾಜ್ಯಪಾಲರು ಈ ವಿಚಾರದಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಅನಿಸ್ತದೆ. ಯಾಕೆಂದರೆ ಬೇರೆ ಪಕ್ಷ ಅಂದರೆ HDK ಮತ್ತು ಸಂಬಂಧಪಟ್ಟವ್ರು ಇನ್ನೂ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿಲ್ಲ, ಆದರೆ ಸಿಎಮ್ಗೆ ಒಂದೇ ದಿನನೇ ಕೊಟ್ಟಿದ್ದಾರೆ. ಈ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಖಂಡಿತವಾಗಿ ರಾಜಕೀಯ ಪ್ರೇರಿತವಾದಂಥ ನಡೆ, ಅದರ ಬಗ್ಗೆ ಅನುಮಾನನೇ ಇಲ್ಲ. ಹಲವಾರು ಪ್ರಕರಣಗಳು ಈಗಾಗಲೇ ತಿಂಗಳಾನುಗಟ್ಟಲೆ ಬಾಕಿ ಇದೆ, ತೀರ್ಮಾನವನ್ನು ಮಾಡಲಿಲ್ಲ. ಮತ್ತು ಆ ಪ್ರಕರಣಗಳಲ್ಲಿ ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳು ಕೇಳ್ತಾ ಇದ್ದಾರೆ, ಪೂರ್ವ ಅನುಮತಿ ಮತ್ತು ಅಭಿಯೋಜನವನ್ನು ದಯವಿಟ್ಟು ಕೊಡಿ ಅಂತೇಳಿ ಪೊಲೀಸ್ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಕೆಲವು ಪ್ರಕರಣಗಳಲ್ಲಿ SIT ತನಿಖೆಯನ್ನು ಸರ್ವೋಚ್ಚ ನ್ಯಾಯಾಲಯ ಆದೇಶದ ಅಡಿಯಲ್ಲಿ ತನಿಖೆಯನ್ನು ಮಾಡಿ ಚಾರ್ಜ್ ಶೀಟನ್ನು ಸಲ್ಲಿಸಿ ಅಭಿಯೋಜನವನ್ನು ಕೇಳಿದ್ದಾರೆ, ಅದರಲ್ಲೂ ಕೊಟ್ಟಿಲ್ಲ. ಅದರಿಂದ ಇದು ಅವರೆಲ್ಲರೂ ಕೂಡ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಭಾಗಿಯಾಗಿರುವಂಥವ್ರೆ. ಸೊ ಅದರಿಂದ ಅವರನ್ನು ರಕ್ಷಣೆ ಮಾಡಿ ನಮ್ಗೆ ಯಾರು ನಿರಪರಾಧಿಗಳಿದ್ದಾರೆ, ಯಾರು ಯಾವುದೇ ರೀತಿಯಾದಂಥ ಅಪರಾಧವನ್ನು ಎಸಗಿಲ್ಲ, ಅವರನ್ನು ಕಿರುಕುಳ ಕೊಡುವಂಥ ರಾಜಕಾರಣಕ್ಕೆ ರಾಜ್ಯಪಾಲರು ಕೈ ಹಾಕಿದ್ದಾರೆ.
ಸರ್, ಇವತ್ತು ಸಿಎಂ ಪರವಾಗಿ ಬರುವ ನಿರೀಕ್ಷೆ ಇದೆ, ಇವತ್ತೇ ಅಥವಾ ತೀರ್ಪು ಬರುತ್ತಾ ಎಂಬುದು?
ಅಲ್ಲ, ಇನ್ನು ಭಾಳಷ್ಟು ವಿಚಾರಗಳನ್ನು, ವಾದವನ್ನು ಮಂಡಿಸೋದಕ್ಕೆ ಅವಕಾಶ ಬೇಕಾಗುತ್ತೆ. 2:30ಗೆ ಪ್ರಕರಣವನ್ನು ಇಟ್ಕೊಂಡಿರೋದ್ರಿಂದ ಬಹುತೇಕ ಕೋರ್ಟ್ ನ್ಯಾಯಾಲಯ 5 ಗಂಟೆಗೆ ಮುಕ್ತಾಯವಾಗ್ತದೆ. ಕೆಲವೊಮ್ಮೆ ಸಂದರ್ಭ ಬಂದಾಗ ಮುಂದಕ್ಕೂ ಕೂಡ ನಡೆಸುವಂಥದ್ದನ್ನು ನೋಡಿದ್ದೀವಿ ನಾವು, ಇಲ್ಲ ಅಂತಲ್ಲ. ನ್ಯಾಯಾಲಯ ಯಾವ ರೀತಿ ವಿಚಾರಣೆಯನ್ನು ನಡೆಸ್ತದೆ ಅದ್ರ ಮೇಲೆ ಮುಂದಿನ ನಮ್ಮ ತೀರ್ಪುಗಳಾಗ್ತದೆ. ಸೊ ಇದು ಸಂಪೂರ್ಣವಾಗಿ ನ್ಯಾಯಾಲಯಕ್ಕೆ ಬಿಟ್ಟಂಥ ವಿಚಾರ.
ಅಲ್ಲ, ಸಿಎಂ ಪರವಾಗಿ ಬರುತ್ತೆ ಅನ್ನೋ ನಿಮ್ಮ ನಂಬಿಕೆ, ಯಾಕೆಂದರೆ ಇಷ್ಟು ಕೇಸ್ಗಳನ್ನು ನೋಡಿದ್ದೀರಾ, ಇದು ಸಿಎಂ ಪರವಾಗಿ ಬರುತ್ತೆ ಅಂತ ನಂಬಿಕೆ ನಿಮಗಿದೆಯಾ?
ಅಲ್ಲ, ಇದನ್ನು ನಾನು ಹೇಳಬೇಕಾಗಿಲ್ಲ. ಇದು ನೀವು ಯಾವುದೇ ನ್ಯಾಯವಾದಿಯನ್ನು ಕೇಳಿ, ಯಾವುದೇ ನಿವೃತ್ತ ನ್ಯಾಯಮೂರ್ತಿಗಳು ಕೇಳಿ, ಇವತ್ತು ಭಾಳಷ್ಟು ಜನ ಇವತ್ತು ಹೇಳಿದ್ದಾರೆ. ಅಶೋಕ್ ಹಾರ್ನಳ್ಳಿ ಅವರು ಹೇಳಿದ್ದಾರೆ, ಅವರು ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗ ಅಡ್ವೊಕೇಟ್ ಜನರಲ್ ಆಗಿದ್ದವರು ಸರ್ಕಾರದಲ್ಲಿ, ಅವರೇನು ಕಾಂಗ್ರೆಸ್ನವರಲ್ಲ. ಮತ್ತು BV ಆಚಾರ್ಯ ಅವರು ಹೇಳಿದ್ದಾರೆ, ಅವರೆಲ್ಲ ಹೇಳಿರುವಂಥ ಮಾತು ಇಷ್ಟೇ, ಇದು ರಾಜ್ಯಪಾಲರ ಈ ಒಂದು ಕ್ರಮ ಏನಿದೆ ಇದು ಕಾನೂನಾತ್ಮಕವಾಗಿಲ್ಲ, ಸಾಂವಿಧಾನಿಕವಾಗಿಲ್ಲ. ಅದರಿಂದ ಇದು ಬಹುತೇಕ ನ್ಯಾಯಾಲಯ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ರದ್ದನ್ನು ಮಾಡುತ್ತೆ ಅಂತ ಅದನ್ನು ನಮ್ಮ ನಿಲುವು ಕೂಡ.
ಹಾಗಾದರೆ ಸಿಎಂ ರಾಜೀನಾಮೆ ಆಗಲ್ಲ ಅನ್ನೋದು.
ಸಿಎಂ ಯಾವ ಕಾರಣಕ್ಕೂ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಈ ಸುಳ್ಳು ಪ್ರಕರಣಗಳನ್ನು ಸೃಷ್ಟಿ ಮಾಡಿ ರಾಜ್ಯಭವನವನ್ನು ಬಳಸಿ ಸಿಎಂಗಳನ್ನ ಕೆಡವುತಿ ಅಂತ ಹೇಳಿದ್ರೆ ಯಾವ ಮುಖ್ಯಮಂತ್ರಿ ಕೂಡ ಕೆಲಸ ಮಾಡಲಿಕ್ಕಾಗಲ್ಲ. ಅದರಿಂದ ಸಿಎಂ ರಾಜೀನಾಮೆ ಏನಿದೆ ಅದು ಅಪ್ರಸ್ತುತವಾದಂಥ ವಿಚಾರ. ಅದನ್ನು ಯಾರು ಮಾತಾಡಿದ್ರು ಕೂಡ ಅದು ಪ್ರಯೋಜನ ಆಗೋದಿಲ್ಲ.
ರಾಜಭವನ ಮುತ್ತಿಗೆ 30ನೇ ತಾರೀಕು.
ರಾಜಭವನಕ್ಕೆ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಹೋಗಿ ರಾಜ್ಯಪಾಲರ ಈ ತಾರತಮ್ಯ ಏನು ಮಾಡ್ತಾ ಇದ್ದಾರೆ ಅವರು ಮತ್ತು ಅವರ ಕ್ರಮ ಯಾವ ರೀತಿ ನಡೆಸ್ತಾ ಇದ್ದಾರೆ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಇಂಥ ರಾಜ್ಯಪಾಲರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಅವರ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾರೆ.
ಒಂದು ವೇಳೆ ಸಿಎಂ ವಿರುದ್ಧ ಬಂದರೆ ಮುಂದಿನ ಕಾನೂನು ಹೋರಾಟ ಹೆಂಗಿರುತ್ತೆ?
ಸಿಎಂ ವಿರುದ್ಧ ಅನ್ನುವಂಥದ್ದು ಯಾವುದೂ ಇಲ್ಲ ನೋಡಿ. ಸೃಷ್ಟಿ ಕಟ್ಟುಕತೆಗಳು ವಿರೋಧ ಆಗೋದಿಲ್ಲ. ಕಾನೂನಿನಲ್ಲಿ ಪ್ರಕ್ರಿಯೆಗಳಲ್ಲಿ ಏನೇ ಆಗ್ಬೋದು, ಅದು ಬೇರೆ ವಿಚಾರ. ಆದರೆ ಚೀಫ್ ಮಿನಿಸ್ಟರ್ ಸಂಬಂಧಪಟ್ಟಂತೆ ಇದು ಯಾವುದೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂಥ ಇದು ಅವ್ರ ಮೇಲೆ ಇದಾಗಕ್ಕೆ ಸಾಧ್ಯ ಇಲ್ಲ. ಅವರ ಸ್ಥಾನ ಜನ ತೀರ್ಮಾನ ಮಾಡಿದ್ದಾರೆ, ಶಾಸಕರು ತೀರ್ಮಾನ ಮಾಡಿದ್ದಾರೆ, ಅವರು ಮುಂದುವರಿತಾರೆ.
Thank you sir. ಇಷ್ಟು ಕಾನೂನು ಸಲಹೆಗಾರ ಎ.ಎಸ್. ಪೊನ್ನಣ್ಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ KS Maruti Naik, BTV Bengaluru.